1 ಗಂಟೆ ರಾತ್ರಿಯಲ್ಲಿ ಬಂದು ನೀನೇನಾಗಬೇಕು ಅಂತ ನಮ್ಮ ಗಂಡನಿಗೆ ಕರ್ಕೊ ಹೋದ್ರಲ್ಲ, ಒಡ್ಬಿಟ್ಟು ಹಿಂಗೆ ಇದು ಏನೋ ಬಾಕ್ಲು ಎಲ್ಲ ತೆಗ್ದಾಕ್ಬಿಟ್ರು ಎಲ್ಲ ಪೊಲೀಸವರು. ತೆಗ್ದಾಕ್ಬಿಟ್ಟು ಏ ನಡಿಯೋ ನಡಿಯೋ, ಬಟ್ಟೆ ಹಾಕೋ ಕೊಡಲಿಲ್ಲ ಮೇಡಮ್ ಅವರು, ಬಟ್ಟೆ ಹಾಕಿ ಕೊಡಲಿಲ್ಲ ನಮ್ಮ ಗಂಡನಿಗೆ ಅವರು. ಎಷ್ಟು ದೂರ ಐತೆ ನಮ್ಮ ಮನೆ, ಬಂದು ನೋಡಿ ನೀವು.
ಮೇಡಮ್, ಈಗ ಆ ಥರ ಒಂದು ಹೆಸರು ಇನ್ಫಾರ್ಮೇಶನ್ ಯಾರು ಕೊಟ್ಟಿದ್ದು ಅನ್ಸುತ್ತೆ ಮೇಡಮ್ ನಿಮ್ಗೆ?
ಗೊತ್ತಿಲ್ಲ ಮೇಡಮ್ ನಮ್ಗೆ. ಯಾರು ಯಾರು ಮಾಡೋರೆ ಅವ್ರ ಶಿಕ್ಷೆ ಆಗಲೇಬೇಕು. ಮಾಡಿರೋರ್ಗೆ ಅವ್ರು ಕರ್ಕೊಂಡು ಹೋಗಿ ಹಿಂಗೆ ಮಾಡ್ತಾರಲ್ಲ, ನೀವೇ ಹೇಳಿದ ನ್ಯಾಯನ? ನಮ್ಗೆ ನ್ಯಾಯ ಬೇಕು, ನಮಗೆ ನಮ್ಮ ನ್ಯಾಯ ಬೇಕು ಮೇಡಮ್. ನಮಗೆ ಯಾರೂ ಇಲ್ಲ, ನಮ್ಮ ಗಂಡನೇ ಸರ್ವಸ್ವ. ನಾವು ದಿನ ಕೂಲಿ ಮಾಡೋರು ಮೇಡಮ್, ನಾವು ದಿನ ಕೂಲಿ ಮಾಡೋರು, ಹೊಟ್ಟೆ ಹೊಡ್ಸೋರು ನಾವು. ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂತ ನಮಗೇನೆ ಗೊತ್ತಿಲ್ಲ ಮೇಡಮ್. ನಮ್ಗೆ ನ್ಯಾಯ ಬೇಕು, ನಮ್ಮ ತಮ್ಮನಿಗೂ ಬೇಕು, ನಮ್ಮ ಗಂಡನಿಗೂ ಬೇಕು, ನ್ಯಾಯ ಬೇಕು ನಮಗೆ.
ಓಕೆ, ಈಗ ನಿಮ್ಮ ಮನೇಲೇ ಇಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಅರೆಸ್ಟ್ ಮಾಡೋರೆ. ಮಲ್ಗಿರೋರ್ಗೆ 1 ಗಂಟೆ ರಾತ್ರಿ 1 ಗಂಟೆ 5 ನಿಮಿಷಕ್ಕೆ ಒಡ್ಬಿಟ್ಟು 3 ಕಾನ್ಸ್ಟೇಬಲು, 3 ಪೊಲೀಸವರು, 3 ಲೇಡೀಸ್ ಪೊಲೀಸವರು ಒದ್ದಿ ಕರ್ಕೊಂಡು ಹೋಗೋರಲ್ಲ, ಏನು ಮಾಡೋರು ಅವರು? ನಮ್ಗೆ ಪ್ರೂಫ್ ತೋರಿಸಿ ಅವರು. ವೀಡಿಯೋನಲ್ಲಿ ಅವನ ಬ್ಯಾರ್ನನ್ನರವರ ಇಬ್ಬರು ಅವರ ತೋರಿಸಿ ನಮಗೆ. ಯಾಕೆ ಸುಮ್ಮನೆ ಸುಮ್ಮನೆ ಇದು ಮಾಡ್ತಾಯಿದ್ದೀರಾ? ತೋರಿಸಿ ನೀವು. ತೋರಿಸಾದ್ಮೇಲೆ ಏನಾದರೂ ಮಾಡಿ ನೀವು. ಏನು ಮಾಡಲಿಲ್ಲ ಅವರು. ಹೋಗಿ ಅಷ್ಟೊಂದು ಹೊಡೆದು ನೀವು ಟ್ರೀಟ್ಮೆಂಟ್ ತಗೋದಿರ, ನ್ಯಾಯನಾ? ನ್ಯಾಯನ ಹೇಳಿ ಮೇಡಮ್ ನೀವೇ.